ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗುವ ದಿನಗಳು ತಿಳಿದಿದೆ. ಕಾರ್ಮಿಕರಿಗೆ ಕೆಲಸಕ್ಕೆ ಹೋಗುವ ದಿನಗಳು ತಿಳಿದಿದೆ. ದೇವರನ್ನು ಆರಾಧಿಸುವ ದಿನವನ್ನು ದೇವಜನರು ತಿಳಿದಿರಬೇಕು. ಯಾವ ದಿನದಂದು ದೇವರನ್ನು ಆರಾಧಿಸಬೇಕೆಂದು ಅವರು ನಮಗೆ ಆಜ್ಞಾಪಿಸಿದರು? ವಿಮೋಚನಕಾಂಡ ಅಧ್ಯಾಯ ಇಪ್ಪತ್ತು ವಚನ ಎಂಟು. ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. ಏಳನೆಯ ದಿನವು ನಿನ್ನ ದೇವರಾದ ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ. ಏಳನೆಯ ದಿನವನ್ನು ಪ್ರತ್ಯೇಕಿಸಿ ಸಬ್ಬತ್ ದಿನವನ್ನು ಆಚರಿಸಲು ದೇವರು ನಮಗೆ ಆಜ್ಞಾಪಿಸಿದರು. ಆದ್ದರಿಂದ ದೇವರು ಆಜ್ಞಾಪಿಸಿದಂತೆ ನಾವು ಸಬ್ಬತ್ ದಿನದಲ್ಲಿ ದೇವರನ್ನು ಆರಾಧಿಸಬೇಕು. ಸಬ್ಬತ್ ದಿನವನ್ನು ಆಚರಿಸಲು ದೇವರು ನಮಗೆ ಏಕೆ ಆಜ್ಞಾಪಿಸಿದರು? ವಿಮೋಚನಕಾಂಡ ಅಧ್ಯಾಯ ಮೂವತ್ತೊಂದು ವಚನ ಹದಿಮೂರು. ನಾನು ನೇಮಿಸಿರುವ ಸಬ್ಬತ್ ದಿನಗಳನ್ನು ನೀವು ತಪ್ಪದೇ ಆಚರಿಸಬೇಕು. ಇದೇ ನನಗೂ ನಿಮಗೂ ನಿಮ್ಮ ಸಂತತಿಯವರಿಗೂ ಇರುವ ಗುರುತು. ಸಬ್ಬತ್ ದಿನವನ್ನು ಆಚರಿಸುವುದು ದೇವರು ಮತ್ತು ಅವರ ಜನರ ನಡುವಿನ ಗುರುತಾಗಿದೆ. ಆದ್ದರಿಂದ ನಾವು ಸಬ್ಬತ್ ದಿನವನ್ನು ಆಚರಿಸಿದಾಗ ನಾವು ದೇವಜನರು ಎಂದು ಒಪ್ಪಿಕೊಳ್ಳಬಹುದು. ಹಾಗಿದ್ದಲ್ಲಿ ವಾರದ ಯಾವ ದಿನ ಏಳನೇ ದಿನದ ಸಬ್ಬತ್ ದಿನವಾಗಿದೆ? ಮೊದಲು ಕ್ಯಾಲೆಂಡರ್ ಭಾನುವಾರವು ವಾರದ ಮೊದಲ ದಿನ ಮತ್ತು ಶನಿವಾರವು ಏಳನೇ ದಿನ, ವಾರದ ಅಂತ್ಯ ಎಂದು ತೋರಿಸುತ್ತದೆ. ಹಾಗಾಗಿ ನಿಘಂಟು ಸಹ ಭಾನುವಾರವು ವಾರದ ಮೊದಲ ದಿನ ಮತ್ತು ಶನಿವಾರವು ವಾರದ ಏಳನೇ ದಿನ ಎಂದು ವ್ಯಾಖ್ಯಾನಿಸುತ್ತದೆ. ಕಥೋಲಿಕ ಸಭೆ ಪ್ರಕಟಿಸಿದ ಪುಸ್ತಕವು ಸಹ ಸಬ್ಬತ್ ದಿನವನ್ನು ಶನಿವಾರ ಎಂದು ದಾಖಲಿಸುತ್ತದೆ. ಬೇರೆ ಉದಾಹರಣೆಗಳನ್ನು ಹೇಳುವ ಅಗತ್ಯವಿಲ್ಲ. ಪ್ರತಿ ಕ್ರೈಸ್ತನು ಭಾನುವಾರವನ್ನು ಪವಿತ್ರೀಕರಿಸಿ ಆ ದಿನದಂದು ಮುಖ್ಯವಲ್ಲದ ದಾಸವೃತ್ತಿಯ ಕೆಲಸದಿಂದ ದೂರವಿರುವುದನ್ನು ನಿರ್ಬಂಧಪಡಿಸುವುದಿಲ್ಲವೇ? ಈ ಆಜ್ಞೆಯನ್ನು ಆಚರಿಸುವುದು ನಮ್ಮ ಕರ್ತವ್ಯಗಳಲ್ಲಿ ಅತಿ ಮುಖ್ಯ ಕರ್ತವ್ಯವಲ್ಲವೇ? ಆದರೆ ನೀವು ಸತ್ಯವೇದವನ್ನು ಆದಿಕಾಂಡದಿಂದ ಪ್ರಕಟಣೆಯವರೆಗೂ ಓದಬಹುದು ಮತ್ತು ಭಾನುವಾರದ ಪವಿತ್ರೀಕರಣದ ಪ್ರಮಾಣದ ಒಂದು ಸಾಲನ್ನು ನೀವು ಕಂಡುಹಿಡಿಯಲು ಸಾಧ್ಯವಿಲ್ಲ. ನಾವು ಎಂದಿಗೂ ಪವಿತ್ರೀಕರಿಸದ ಶನಿವಾರವನ್ನು ಆಚರಿಸಬೇಕೆಂದು ಶಾಸ್ತ್ರವು ಒತ್ತಾಯಪಡಿಸುತ್ತದೆ. ಕೊನೆಯದಾಗಿ, ಸಬ್ಬತ್ ದಿನದ ಬಗ್ಗೆ ಸತ್ಯವೇದವು ಹೇಗೆ ಸಾಕ್ಷೀಕರಿಸುತ್ತದೆ ಎಂಬುದನ್ನು ದೃಢಪಡಿಸಿಕೊಳ್ಳೋಣ. ಮಾರ್ಕನು ಅಧ್ಯಾಯ ಹದಿನಾರು ವಚನ ಒಂಬತ್ತು. ವಾರದ ಮೊದಲನೆಯ ದಿನ ಬೆಳಿಗ್ಗೆ ಯೇಸು ಜೀವಿತನಾಗಿ ಎದ್ದ ಮೇಲೆ. ಕಥೋಲಿಕ ಸತ್ಯವೇದದ ಅದೇ ವಚನವು ಭಾನುವಾರ ಮುಂಜಾನೆ ಪುನರುತ್ಥಾನ ಹೊಂದಿದ ಯೇಸುಸ್ವಾಮಿ ಎಂದು ದಾಖಲಿಸುತ್ತದೆ. ವಾರದ ಮೊದಲ ದಿನ ಭಾನುವಾರವಾದ್ದರಿಂದ ವಾರದ ಯಾವ ದಿನ ಏಳನೇ ದಿನದ ಸಬ್ಬತ್ ದಿನವಾಗಿದೆ? ಅದು ಶನಿವಾರ. ಸಬ್ಬತ್ ದಿನ ಶನಿವಾರ ಬರುತ್ತದೆ ಎಂದು ಸತ್ಯವೇದವು ಸಹ ಸಾಬೀತುಪಡಿಸುತ್ತದೆ. ಎಷ್ಟಾದರೂ ಕೆಲವರು ಸಬ್ಬತ್ ದಿನ ಹಳೆಯ ಒಡಂಬಡಿಕೆಯ ಹಬ್ಬವಾಗಿದೆ, ಹೊಸ ಒಡಂಬಡಿಕೆಯ ಸಮಯದಲ್ಲಿ ಯೇಸು ಪುನರುತ್ಥಾನಗೊಂಡ ಭಾನುವಾರದಂದು ನಾವು ಆರಾಧನೆಯನ್ನು ಮಾಡಬೇಕು ಎಂದು ಹೇಳುತ್ತಾರೆ. ಹಾಗಾದರೆ ಯೇಸು ಭಾನುವಾರ ಆರಾಧನೆಯನ್ನು ಮಾಡಿದ್ದಾರೆ? ಇಲ್ಲ.
ಲೂಕನು ಅಧ್ಯಾಯ ನಾಲ್ಕು ವಚನ ಹದಿನಾರು. ಹೀಗಿರಲಾಗಿ ಆತನು ತಾನು ಬೆಳೆದ ನಜರೇತಿಗೆ ಬಂದು ತನ್ನ ವಾಡಿಕೆಯ ಪ್ರಕಾರ ಸಬ್ಬತ್ ದಿನದಲ್ಲಿ ಸಭಾಮಂದಿರಕ್ಕೆ ಹೋಗಿ ಓದುವುದಕ್ಕಾಗಿ ಎದ್ದು ನಿಂತನು. ಶಿಲುಬೆಗೇರಿಸಿದ ನಂತರವೂ ಯೇಸುವನ್ನು ಹಿಂಬಾಲಿಸಿದ ಅಪೊಸ್ತಲರು ಸಬ್ಬತ್ ದಿನವನ್ನು ಆಚರಿಸಿದರು. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಹದಿನೇಳು ವಚನ ಎರಡು. ಪೌಲನು ತನ್ನ ಪದ್ಧತಿಯ ಪ್ರಕಾರ ಅಲ್ಲಿದ್ದವರ ಬಳಿಗೆ ಹೋಗಿ ಮೂರು ಸಬ್ಬತ್ ದಿನಗಳಲ್ಲಿ ಶಾಸ್ತ್ರಾಧಾರದಿಂದ ಅವರ ಸಂಗಡ ವಾದಿಸಿ ಯೇಸುವನ್ನು ಶಿಲುಬೆಗೇರಿಸಿದ ನಂತರವೂ ಅಪೊಸ್ತಲರು ಯೇಸುವಿನ ಮಾದರಿಯನ್ನು ಅನುಸರಿಸಿ ಸಬ್ಬತ್ ದಿನವನ್ನು ಮುಂದುವರಿಸಿದರು. ನಾವು ಕೂಡ ಯೇಸು ಮತ್ತು ಅಪೊಸ್ತಲರ ಮಾದರಿಯನ್ನು ಅನುಸರಿಸುತ್ತಾ ಸಬ್ಬತ್ ದಿನವನ್ನು ಆಚರಿಸಬೇಕು. ಸಬ್ಬತ್ ದಿನವನ್ನು ಆಚರಿಸುವ ಮೂಲಕ ನಾವು ಯಾವ ಆಶೀರ್ವಾದಗಳನ್ನು ಸ್ವೀಕರಿಸುತ್ತೇವೆ? ಮತ್ತಾಯನು ಅಧ್ಯಾಯ ಏಳು ವಚನ ಇಪ್ಪತ್ತೊಂದು. ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು. ಪರಲೋಕ ರಾಜ್ಯವನ್ನು ಯಾರು ಪ್ರವೇಶಿಸಬಹುದು? ದೇವರ ಚಿತ್ತದಂತೆ ನಡೆಯುವವರು. ಆದ್ದರಿಂದ ನಾವು ದೇವರ ಚಿತ್ತದ ಪ್ರಕಾರ ಸಬ್ಬತ್ ದಿನವನ್ನು ಆಚರಿಸಿದಾಗ ಪರಲೋಕ ರಾಜ್ಯವನ್ನು ಪ್ರವೇಶಿಸಬಹುದು. ದಯವಿಟ್ಟು ಏಳನೇ ದಿನದ ಸಬ್ಬತ್ ದಿನವನ್ನು ಶನಿವಾರದಂದು ಆಚರಿಸಿ ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ಆಶೀರ್ವಾದವನ್ನು ಸ್ವೀಕರಿಸಿ.